ಈ ಶತಮಾನದಲ್ಲಿ ನಾವು ಕಾಣ್ತಿದ್ದೀವೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಅಣ್ಣ ಬಸವಣ್ಣನ ನಾವು ನೋಡ್ತಕ್ಕಂಥ ಭಾಗ್ಯ ನಮಗಿರ್ಲಿಕ್ಕಿಲ್ಲ. ಚನ್ನ ಮಲ್ಲಿಕಾರ್ಜುನನ್ನ ನೋಡ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿರ್ಲಿಕ್ಕಿಲ್ಲ. ಅವರ ತದ್ರೂಪಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ನೋಡ್ತಕ್ಕಂಥ ಭಾಗ್ಯ ಈ ಮಠ ನಮಗೆ ಒದಗಿಸಿಕೊಟ್ಟಿದೆ. ಇವತ್ತು DR Patil ಸಾಹೇಬರು ಅನೇಕ ವಿಚಾರಗಳನ್ನ ಪ್ರಾಸ್ತಾವಿಕವಾಗಿ ನೋಡಿದ್ರು. ಒಂದು ಮಾತು ನನಗೂ ಜ್ಞಾಪಕ ಆಗ್ತದೆ. ನಾವು ಯೌವನಾವಸ್ಥೆಯಲ್ಲಿ ಬಹಳ ಸ್ವಲ್ಪ ಅಹಂಭಾವದಿಂದ ಮೆರೆದಂಥವ್ರು. ಅದು ಎಲ್ಲಾದ್ರೂ ಮರ್ತಿದ್ರೆ ಅದು ಜ್ಞಾನಿ ಆಶ್ರಮದಲ್ಲಿ ಬಂದು ಮರ್ತಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಇವತ್ತಿಗೂ ನನಗೆ ಜ್ಞಾಪಕ್ಕಿದೆ, ಬಿಜಾಪುರ ಅವಿಭಾಜ್ಯ ಬಿಜಾಪುರ ಜಿಲ್ಲೆ ಬಗ್ಗೆ ಅಪ್ಪುಗಳ ಕನಸು ಬಹಳ ದೊಡ್ಡದಿತ್ತು. ಅದನ್ನು ಎಷ್ಟರ ಮಟ್ಟಿಗೆ ನಾವು ಯಶಸ್ವಿ ಮಾಡಿದೀವಿ, ಮಾಡ್ತೀವಿ ಅಂತಕ್ಕಂಥ ದಿಶೆಯಲ್ಲಿದ್ದೀವಿ. ನನ್ನ ಮಾತಿಗೆ ನನ್ನ ಮಾನ್ಯತೆ ಇಲ್ಲ. ಆದರೆ ಅವರೊಂದು ಮಾತು ನನಗಿನ್ನೂವರೆಗೂ ನೆನಪಿಗಿದೆ. ಆ ಜಿಲ್ಲಾ ಪಂಚಾಯಿತಿ ಪಕ್ಕಕ್ಕಿರ್ತಕ್ಕಂಥ ಆಶ್ರಮ ಯಾರ್ದದ್ದು, ಜಯದೇವ ಸ್ವಾಮಿಗಳ ಆಶ್ರಮದಲ್ಲಿ, ವನಶ್ರೀ ಆಶ್ರಮದಲ್ಲಿ ನಾನು, ಬಸನಗೌಡರು, MB ಪಾಟೀಲ್ರು, ಸಾಸ್ನೂರ್ BS ಪಾಟೀಲ್ರು ಇದ್ರು. ಎಲ್ಲರೂ ಇದ್ದಾಗ ನಮಗೊಂದು ಮಾತು ಹೇಳಿದ್ರು, ನೀವೆಲ್ಲ ಪಾಟೀಲ್ರು ಸುದ್ದಾದ್ರೆ ಬಿಜಾಪುರ ತಾನೇ ಸುದ್ದಾಗ್ತದೆ ಅಂತ. ಬಹುತೇಕ ಅವ್ರ ಮಾತು ನಮ್ಮೆಲ್ಲರ ಮನಸ್ಸಿನಲ್ಲಿ ಎಷ್ಟು ಮೆಟ್ಟು ನಿಂತು ಅಂತ ಗೊತ್ತಿಲ್ಲ. ಅದರ ಪ್ರೇರಣೆಯಿಂದನೇ ನಾನು ತಿಕೋಟ ಬಿಟ್ಟು ಬಸವನ ಬಾಗೇವಾಡಿಗೆ ಹೋಗಿದ್ದೀನಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರು ಬಹಳ ಪ್ರಾಂಜಲ ಮನಸ್ಸಿನಿಂದ ಏನೇ ನುಡಿದ್ರೆ ಆ ನುಡಿ ನಮ್ಮ ಮನಸ್ಸನ್ನ ಮೆಟ್ಟಿ ನಿಲ್ತಿತ್ತು.